ಬರೀ ಎರಡೆ ಎಮ್ಮೆ ಕಟ್ಟಿದ್ರಣ್ಣ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಆಗ್ತೈತೆ ಅಣ್ಣ ಒಂದು ತಿಂಗಳಿಗೆ. ಹೋಗಿ ಅವ್ರ ಕಡೆ ಹೋಗಿ ಹದಿನೈದು ಸಾವಿರ ರೂಪಾಯಿ ಕೊಡ್ತಾರ ಅಣ್ಣ. ಎಂಟು ತಾಸು ಅಲ್ಲಿ ಡ್ಯೂಟಿ ಮಾಡಬೇಕಣ್ಣ. ಈಗ ಆರಾಮ ಐತಣ್ಣ.
ದೀಡ್ ನೂರು ಲೀಟ್ರ್ ಗಂಟ್ಲೇನು ಹೋಕ ಬಿಡ್ರಿ ಹಾಲು ಈಗ. ಅದೆಲ್ಲ ನಾವು ಹೆಂಗೆ ಫುಡ್ ಹಾಕ್ತೇವೆ ಹಂಗೆ ಚಲೋ ಆಗೈತೆ ರೀ. ಎಲ್ಲ ಖರ್ಚು ತೆಗೆದ್ರೂ ಒಂದು ಲಕ್ಷ ತನಕ ಉಳಿತೈತಿ.
ಮೊದಲು ನಿಮ್ಮ ಪರಿಚಯ ಹೇಳಿ.
ಅಣ್ಣ ನಾಗಪ್ಪ ಸಿದ್ದಪ್ಪ ಹುಣಸಿಕಟ್ಟಿ, ಸುಳಿಕೇರಿ ಊರು, ಬದಾಮಿ ತಾಲೂಕು, ಜಿಲ್ಲಾ Bagalkot ಅಣ್ಣ.
ಎಮ್ಮೆ ಫಾರ್ಮ್ ಮಾಡಿ ಎಷ್ಟು ವರ್ಷ ಆತಣ್ಣ?
ಎರಡು ಸಾವಿರ ಇಪ್ಪತ್ತೆರಡರಾಗ ಮಾಡಿದ್ವಿ ಅಣ್ಣ.
ಸ್ಟಾರ್ಟಿಂಗ್ ಮಾಡುವಾಗ ಎಷ್ಟು ಮಾಡಿದ್ರಣ್ಣ?
ಸ್ಟಾರ್ಟಿಂಗ್ ಮಾಡ್ಲಿಕ್ಕೆ ಒಂದು ಎರಡು ತೊಂಬಂದು ಮಾಡಿದ್ವಿ ಅಣ್ಣ.
ಇದು ಎಮ್ಮೆ ತಳಿ ಹೆಸರೇನು?
Murrah ತಳಿ ಅಣ್ಣ. ಅಣ್ಣ ಫಸ್ಟ್ ಜಮಖಂಡಿ ಬೆ ಹಾರು ಹಾರುಗೇರಿ ಕ್ರಾಸ್, ಮುದೋಳ, ಜಮಖಂಡಿ ತೊಗೊಂಬಂದ್ವಿ ಅಣ್ಣ.
ನಿಮ್ಮ ಕ್ವಾಲಿಫಿಕೇಷನ್ ಏನಾಗತ್ತೆ?
ಸೆಕೆಂಡ್ ಪಿ ಯು ಸಿ ಮುಗೀತಣ್ಣ.
ಬೇರೆ ಕಡೆ ಕೆಲಸ ಏನು ಮಾಡಲಿಲ್ಲ?
ಎಲ್ಲಿ ಹೋಗಿಲ್ಲ ಅಣ್ಣ, ಇಲ್ಲೇ ಹೊಲದಾಗ, ಇಲ್ಲೇ ಮನೆ ಅಣ್ಣ. ಕಾಲೇಜ್ ಮುಗಿಸಿ ಹೊಲ್ದಾಗ ಮನೆ ಕೆಲಸ ಮಾಡಿ ಹಾಕಿ. ಫಸ್ಟ್ ಟಗರ್ ಮರಿ ಮಾಡ್ತಿದ್ವಿ ಅಣ್ಣ. ಟಗರ್ ಮರಿ ಮಾಡಿ ಕಣ ಕಣ ಆಡಾಡ್ತಿದ್ವಿ, ಬ್ಯಾಸರಾಗಿ ಎಮ್ಮೆ ಮಾಡಿ.
ಒಂದು ಎಮ್ಮೆ ಎಷ್ಟು ಲೀಟ್ರ್ ಹಾಲು ಕೊಡ್ತಾನೆ ಡೈಲಿ?
ಒಂದು ಲೀಟ್ರ್ ಅಣ್ಣ, ಈಗ ಚಲೋದ್ನ ಮೇಯ್ಸಿದ್ರ ಅಣ್ಣ ಹತ್ತು ಲೀಟ್ರ್ ಹನ್ನೆ ಹತ್ತು ಲೀಟ್ರ್ ಮಟ್ಟ ಬರ್ತಾನ ಒಂದೊಂದು ಎಮ್ಮೆ.
ಒಂದೊಂದು ಎಮ್ಮೆ.
ಹ್ಞೂ ಅಣ್ಣ, ಒಂದೊಂದು ಎಮ್ಮೆ ಹನ್ನೆರಡು ಲೀಟ್ರ್ ಕೊಡ್ತಾನ ಒಂದು ದಿನಕ್ಕೆ. ಒಂದು ದಿನಕ್ಕೆ ಹದಿನೈದು ಲೀಟ್ರ್ ಕೊಡ್ತಾನ ಒಂದು ಎಮ್ಮೆ. ಫುಡ್ಡ ಜಾಸ್ತಿ ಸ್ವಲ್ಪ ಮೇವ ಅವಕ್ಕೆ ಎಮ್ಮೆ ಇಂಜೆಕ್ಷನ್ ಅದು ವಾತಾವರಣ ಚಲೋತ್ನಾಗ ಇತ್ತಂದ್ರೆ ಅಣ್ಣ ನಾವು ಏಟು ಅಂತೀವಿ ಅಷ್ಟು ಹಾಲು ಕೊಡ್ಬೋದು ಅಣ್ಣ.
ಫುಡ್ ಮೇಂಟೈನ್ ಹೆಂಗೆ ಬಂದು ಮಾಡ್ತೀರಿ?
ಅಣ್ಣ ಹತ್ತಿ ಕಾಳು ಹಿಂಡಿ ಅಣ್ಣ, ಗೋಧಿ ತೌಡ, ಕರ್ಲಿ ತವ್ ಕರ್ಲಿ ತೌಡಣ, ಶೇಂಗಾದ ಹಿಂಡಿ ಹಾಕ್ತೀವಿ ಅಣ್ಣ. ಕರ್ಲಿ ಚಿನ್ನಿ ಅಣ್ಣ, ಇದು ಗೋಧಿ ಚಿನ್ನಿ ಅಣ್ಣ, ಇದು ಹತ್ತಿ ಕಾಳು ಹಿಂಡಿ ಮತ್ತು ಇದು ಶೇಂಗಾದ ಹಿಂಡಿ ಅಣ್ಣ. ಇದು ಹಿಂಗೆ ನೆನೆ ರಾತ್ರಿ ರಾತ್ರಿ ಅಣ್ಣ, ಬೆಳಗ್ಗೆ ಬೆಳಗ್ಗೆ ನೆನೆ ಹಾಕ್ತಿರ್ತೀವಣ್ಣ. ಈಗ ಸಾಯಂಕಾಲ ಸಾಯಂಕಾಲ ಹಾಕಿರ್ತೀವಣ್ಣ. ಹೊಳ್ಳಿ ಮತ್ತೆ ಈಗ ತಿಂದಿಂದ ಅಣ್ಣ ಹೊಳ್ಳಿ ಸಾಯಂಕಾಲ ಹಾಕ್ತೀವಣ್ಣ, ಇದು ಹಾಕ್ತೀವಿ
ಇದು ಹಾಕಿದ್ರೆ ಏನಾಗುತ್ತೆ?
ಅಣ್ಣ. ಇದು ಕ್ಯಾಲ್ಸಿಯಮ್ ಜಾಸ್ತಿ ಮಾಡ್ತದಣ್ಣ. ಎಮ್ಮೆ ಬರಾಬರಿ ಇಡ್ತಾನ, ಮೈ ಕಟ್ಟ ಚಲೋ ಇರ್ತೈತಿ, ಹಾಲು ಪಿ ಜಾಸ್ತಿ, ಹಾಲು ಪ್ಯಾಟ್ ಜಾಸ್ತಿ ಬರ್ತಾನ, ಕ್ಯಾಲ್ಸಿಯಂ ಕಡಿಮೆ ಆಗಲ್ಲಣ್ಣ, ಏನಿಲ್ಲ, ದನ ಒಳ್ಳೇದಿರ್ತಾನ.
ಎಷ್ಟಣ್ಣ ಇದಕ್ಕೆ?
ಇದಕ್ಕೆ ನಾವು ಇವು ಹತ್ತು ಪ್ಯಾಕೆಟ್ ಇರ್ತಾವಣ್ಣ, ಐ ಐವತ್ತು ರೂಪಾಯ್ಗೆ ಒಂದು ಪ್ಯಾಕೆಟ್ ಅಣ್ಣ.
ಇದು ಅದೇ ಟೈಪ್ ಬರ್ತಾನ, ಇದು ಕಾಂಟ್ಯಾಕ್ಟ್ಸ್ ಎಲ್ಲ ಸೇಮ
ಇದೇ ಎಷ್ಟು?
ಅಣ್ಣ. ಇದಕ್ಕೆ ಅವ್ರೊಬ್ರು ನಮ್ಮ ಡಾಕ್ಟರ್ ಸರ್ ಅಂತ ಹೇಳಿ ಅದಾರ, ಮೆಡಿಕಲ್ ಅವ್ರು ಅದಾರಣ್ಣ. ಅವ್ರು ಒಯ್ಯ ಚೆಕ್ ಮಾಡಿರಿ ನೋಡ್ರಿ ಅಂತ ಹೇಳ್ಯಾರಣ್ಣ. ಈಗ ಹದಿನೈದು ದಿನ ಐತಣ್ಣ ಹಾಕಿ, ಇನ್ನು ಎರಡು ಇನ್ನೂ ಎರಡು ಕೆ ಜಿ ಉಳ್ದೈತ
ಅಂದ್ರೆ ಫುಡ್ಡಲ್ಲಿ ಯಾವ್ಯಾವ ಥರ ಮಾಡ್ತೀರಣ್ಣ ನೀವು?
ಅಣ್ಣ.
ಫುಡ್ಡಲ್ಲಿ ಯಾವ್ಯಾವ ಥರ ಹಸಿ ಮೇವು, ಒಣ ಒಣ ಮೇವು?
ಹಾಂ, ಹಶ್ಮಿವನ ಒಣ ಕಣಿಕೆ ಐತಣ್ಣ, ನೇಪರ್ ಹುಲ್ಲು ಐತಣ್ಣ, ಅದು ದೀಡ್ ಎಕರೆ ಐತಣ್ಣ.
ಹಸಿ ಮೇ ಹಾಂ ಒಣ ಮೇವಲ್ಲಿ ಏನೇನು ಮಿಕ್ಸ್ ಮಾಡ್ತೀರಣ್ಣ?
ಅಣ್ಣ
ಒಣ ಮೇವಲ್ಲಿ ಏನೇನು ಮಿಕ್ಸ್ ಮಾಡ್ತೀರಿ?
ಒಣ ಮೇವನ್ನೇ ಏನು ಮಿಕ್ಸ್ ಮಾಡಲ್ಲ, ಒಣ ಮೇವು ಹುಲ್ ಮೇಫರ್ ಮೇವು ಎರಡು ಮಿಕ್ಸ್ ಮಾಡಿ ಹಾಕ್ತೀವಿ.
ಹಸಿ ಮೇವು ಅಂದ್ರೆ
ಹಸಿ ಮೇವನು ಅದು ಅಣ್ಣ ಎರಡು ಮಿಕ್ಸ್ ಮಾಡಿ ಹಾಕ್ತೀವಿ ಅಣ್ಣ.
ಎಮ್ಮಿ ಪಾಡ್ ಮಾಡಿರಲ್ಲಣ್ಣ, ನಿಮಗೆ ಹೆಂಗೆ ಅನ್ಸತ್ತೆ ಇವಾಗ?
ಈಗ ನಾ ಈಗ ಆರಾಮ್ ಅನಿಸ್ತೈತಣ್ಣ. ಮಲ್ಲಿಕಣ್ಣ ಎಲ್ಲಿ ಹೋಗ್ಬೇಕಪ್ಪ, ಮತ್ತೊಬ್ಬರ ಕಡೆ ಹೋಗ್ಬೇಕಂತ ದಗದ ಹುಡುಕೋದಾಗ್ತಿತ್ತಣ್ಣ. ಈಗ ಅವ್ರು ಇಲ್ಲಿ ಬಾ ಅಂದೇಳಿ ಸುತ್ತ ಈ ಸುತ್ತ ಐವತ್ಮೂರು ದನ ಅದಾವಣ್ಣ. ತೊಗೊಂಬಂದಿದ್ದೈತೆ ಎಲ್ಲ, ಇಲ್ಲಿ ಮನೆ ಹುಟ್ಟಿದೈತೆ ಎಲ್ಲ ಆಯ್ತಣ್ಣ. ಐವತ್ಮೂರು ದನ ಐತೆ
ಹಾಲು ಕೊಡುವುದು ಎಷ್ಟಣ್ಣ ಅದ್ರಾಗ?
ಹಾಲು ಕೊಡುವ ಈಗ ಹನ್ನೊಂದು ದನ ಕೊಡ್ತಾವಣ್ಣ. ಒಣ ಮೇವು ಹಾಕಿರೋ ಅಣ್ಣ ಹಾಲು ಚಲೋ ಬರ್ತಾನ, ಹಸ್ಮೇವು ಹಾಕಿದ್ರು ಚಲೋ ಬರ್ತಾನ. ಆದ್ರೆ ಏನಾಯ್ತಣ್ಣ, ಕಾಯಮ ಕಂಟಿನ್ಯೂ ಹಸ್ಮೇವು ಹಾಕಿದ್ರಣ್ಣ ಮೇವು ಎಮ್ಮಿ ಕಟ್ಟಲ್ಲಣ್ಣ, ಗಬ್ಬಾಗಲ್ಲಣ್ಣ, ಬಲೆ ತಯಾರಾಗ್ತೈತಣ್ಣ. ಹಾಲು ನೀರು ಅದ ಹಾಲು ಕೆನಿ ಭಾಳ ಬರಲ್ಲಣ್ಣ ಹಸ್ಮೇವಿಗೆ. ಈ ಒಣ ಕಣಿಕೆ ಹೆಂಗೆ ಹಾಕ್ತೀವಲ್ಲಣ್ಣ ಮೇವ ಅದು ಹಾಲನ್ನು ಚಲೋ ಹೊತ್ನ್ಯಾಗ ಬರ್ತಾನ ಕ್ವಾಲಿಟಿ.
ಅಲ್ಲಿ ಎಷ್ಟು ಎಕರೆ ಹೊಲ ಇರೋದಣ್ಣ?
ನಾಲ್ಕಣ್ಣ, ನಾಲ್ಕು ಎಕರೆ ಐತಣ್ಣ.
ನಾಲ್ಕು ಎಕರೆಯಲ್ಲಿ ನೀವು ಎಲ್ಲ ಎಮ್ಮಿಗೆ ಫುಡ್ ಹಾಕ್ತೀರೇನ, ಬೇರೆ ನಿಮ್ಮದು ಮಾಡ್ತೀರ?
ನಮ್ದು ನಮಗೂ ಬೇಕಲ್ಲಣ್ಣ. ಕಬ್ಬು ಹಚ್ತೀವಣ್ಣ, ಶೇಂಗಾ ಹಾಕಿದ್ವಣ್ಣ. ಈ ಶೇಂಗಾ ಹಾಕಿದ್ವಣ್ಣ, ಮಳೆ ಏಕ ಬಿಡ್ತು, ಶೇಂಗಾ ಹೊಟ್ಟೆ ಕೆಟ್ಟ ಹೊಟ್ಟೆ ದನಕ್ಕಂತೆ ಬರ್ತೈತೆ ಇಟ್ಟಿದ್ವಣ್ಣ, ಅದು ಕೆಟ್ಟಿ ಹೋಯ್ತು ಹೊಟ್ಟೆ. ಫಸ್ಟ್ ಒಂದು ಅಣ್ಣ ಜವರಿ ತಳಿ ತಳಿ ತಂದಿದ್ವಣ್ಣ, ಅದು ನಾಲ್ಕು ಲೀಟ್ರ್ ಕೊಡ ಆತಿತ್ತಣ್ಣ. ಹಿಕಟ ಅದ್ರ ಹಿಂದ ಒಂದು ಮೂರ ಎಮ್ಮಿ ತೊಗೊಂಬಂದಿವಣ್ಣ, ಅದು ಬೆಳಿಗ್ಗೆ ಆರು ಲೀಟ್ರ್ ಸಾಯಂಕಾಲ ಆರು ಲೀಟ್ರ್ ಕೊಡಾಕತ್ತಣ್ಣ.
ಬೇರೆ ಎಮ್ಮಿ ಕಂಪೇರ್ ಮಾಡಿದ್ರೆ Murrah ಎಮ್ಮಿ ಹೆಂಗೆ ಅನ್ಸತ್ತಣ್ಣ ನಿಮಗೆ?
ಅಣ್ಣ ಆರಾಮ ಐತೆ ಅಣ್ಣ. ಬೇರೆ ಎಮ್ಮಿ ನಾವು ತೊಗೊಂಬಂದಿಲ್ಲ ಅಣ್ಣ. ಪೈಲ ಕರ್ನಾಲಿಗದು ಚಲೋ ಐತಣ್ಣ. ಕರ್ನಾಲಿಗೆ ಕ್ಯಾಲ್ಸಿಯಂ ಜಾಸ್ತಿ ಕಡಿ ಕಡಿಮೆ ಆಗ್ತೈತಣ್ಣ. ಅದು ಹಾಲು ಹಿಂಡಿ ಕ್ಯಾಲ್ಸಿಯಂ ಕಡಿಮೆ ಆಗ್ತೈತಿ. ಇದು ಹಾಲು ಕ್ಯಾಲ್ಸಿಯಂ ಕಡಿಮೆ ಆಗ್ತೈತಣ್ಣ. ಒಮ್ಮೆ ಸಲೈನ್ ಹಚ್ಚಿದ್ರೆ ಮತ್ತೆ ಕಂಟ್ರೋಲ್ ಬರ್ತಾನ. ಒಮ್ಮೊಮ್ಮೆ ಜಳ ಇತ್ತಂದ್ರ ಹಾಲು ಕಡಿಮೆ ಬರ್ತಾನ, ತಂಪಿತ್ತಂದ್ರೆ ಹಾಲು ಜಾಸ್ತಿ ಬರ್ತೈತಿ. ಸಿಕ್ಸ್ ಒಂಬತ್ತು ಎಂಟು ಹಿಂಗೆ ಬರ್ತಾನ ಫ್ಯಾಟ್ ಹಾಲಿನ ಫ್ಯಾಟ್.
ನೀವು ಡೈರಿಗೆ ಯಾಕೆ ಕೊಡಲ್ಲಣ್ಣ?
ಡೈರಿ ಅಣ್ಣ ನಲ್ವತ್ತೈದು ರೂಪಾಯಿ ಹಾಕ್ತಾರಣ್ಣ ಪೈಲ. ಎಲ್ಲ ಗೌರ್ಮೆಂಟ್ ಬಂತು, ಫೀಸ್ ಬಂತಣ್ಣ, ಎಲ್ಲ ಬಂತು. ಇವಕ್ಕೆ ಎಮ್ಮಿ ಒಂದು ಇಪ್ಪತ್ತು ಒಂದು ಮೂವತ್ತು ಕೊಟ್ಟು ತಂದಿರ್ತೀವಣ್ಣ. ಹಾಲಿನ ರೊಕ್ಕ ಎಮ್ಮಿ ರೊಕ್ಕ ಕಡಿಯಕ್ಕೆ ಆಗ್ತಲ್ಲ. ಕರ ಒಂದು ಎಮ್ಮಿ ಕರ ಕೊಟ್ಟಿಲ್ಲಣ್ಣ ಅದವನ. ಯಾರ ಪಾಲ್ನಾಗ ಮೇಯ್ಸಿ ಒಂದು ಕರ ಅವ್ರು ಇಟ್ಕೊಂಡು ಒಂದು ಕರ ನಮ್ಗೆ ಕೊಟ್ರೆ ಮತ್ತೆ ಎಮ್ಮಿ ಮಾಡುವ.
ಅಂದ್ರೆ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಯಾರು ಕೊಟ್ರಣ್ಣ? ಇದು
ಯಾರು ಇಲ್ಲಣ್ಣ, ಯಾರು ಕೊಟ್ಟಿಲ್ಲ. ಯಾರಂತೆ ನಮ್ಮ ಪಪ್ಪರ್ ಏನಂದ್ರು ಎಮ್ಮಿ ಮಾಡು ಅಂದ್ರು.
ನಮ್ಮ ಮಲ್ಲೇಕ ಮಾಡ್ಬೇಕಂತ ತಲೆ ಓಡಿಸಿದ್ದಾನ. ಎಸ್ ಎಸ್ ಎಲ್ ಸಿ ಮುಗ್ಯಾನ. ಎಸ್ ಎಸ್ ಎಲ್ ಸಿ ಮುಗ್ಯಾನ, ಎರಡು ವರ್ಷ ಬಿಟ್ಟೆನ ಸಾಲಿ ಕಾಲೇಜನ. ಎರಡು ವರ್ಷ ಬಿಟ್ಟಾನ. ಮುಂದೆ ಇಕ್ಕಟ್ಟ ಎತ್ತಿದ್ವಣ, ಎತ್ತಿ ಎತ್ತು ಮಾರ್ಯಾನ. ಒಂದು ಆಕಳ ತೊಂದು ಆಕಳ ಸರಿಯಾಗಿ ಕೆಲಸ ಆಗ್ಲಿಲ್ಲಣ್ಣ. ಎಮ್ಮೆ ಮಾಡಿದೆ, ಎಮ್ಮೆ ಓಕೆ ಅನ್ನಿಸ್ತಾನ. ಈಗ ಎಮ್ಮಿನ ನಡೆದೈತಣ್ಣ.
ರೋಗ ಪೋಗ ಏನಾದ್ರ ಬರ್ತಾವಣ್ಣ?
ಅಣ್ಣ ಅದು ಗಂಟಲ್ ರೋಗ ಅಂತೇಳಿ ಬರ್ತಾನ. ಕ್ಯಾಲ್ಸಿಯಮ್ ಕಡಿಮೆ ಆಗ್ತೈತಣ್ಣ. ಅದೊಂದು ಕ್ಯಾಲ್ಸಿಯಂ ಕೊಟ್ಟೆ ಹಾಕೋತೀವಣ್ಣ. ಇಳ್ದಾಗ ಅಷ್ಟೇ ಡೌಟ್ ಬರ್ತಾನ. ಜ್ವರ ಬಂದಾಗಣ ನಮ್ಮ ಮನೆ ಮನೆಯಲ್ಲೇ ಗುಳ್ಗೆ ತೊಗೊಂಬಂದು ಇಟ್ಕೊಂಡ್ಬಿಟ್ಟಿವಣ್ಣ. ನಮ್ಮ ಡಾಕ್ಟರ್ ಸರ್ ಬರೆದು ಕೊಟ್ರಣ್ಣ, ಇಲ್ಲೇ ಬರೆದು ಇಟ್ಕೊಂಡಿವಿ.
ಇದನ್ನ ಮೇಂಟೈನ್ ಬಂದ್ಬಿಟ್ಟು ಎಷ್ಟು ಮಂದಿ ಮಾಡ್ತೀರಣ್ಣ?
ನಾಲ್ಕು ಜನ ಅಣ್ಣ.
ನಿಮ್ಮ ಹೊಲ ಇರೋದು ಎಷ್ಟಣ್ಣ?
ನಾಲ್ಕು ಎಕರೆ ಅಣ್ಣ.
ನಾಲ್ಕು ಎಕರೆಯಲ್ಲಿ ಏನೇನು ಮಾಡಿರಣ್ಣ?
ಅಣ್ಣ ಈಗ ದೀಡ್ ಎಕರೆ ಹುಲ್ಮೆ ಐತಣ್ಣ. ಒಂದು ಎಕರೆ ಈಗ ಎರಡು ಎಕರೆ ಶೇಂಗಾ ಐತಣ್ಣ. ಶೇಂಗಾ ತಕೊಂದಿವಣ್ಣ. ಒಂದು ಎಕರೆ ಕಬ್ಬು ಐತಣ್ಣ.
ಇದು ಫುಡ್ ಮತ್ತು ಬೇರೆ ಕಡೆ ಏನು ತರಿಸಿರ, ನೀವೇ ರೆಡಿ ಮಾಡ್ತೀರಣ್ಣ?
ಅಣ್ಣ ನಾವು ತೊಗೊಂಬರ್ತೀವಣ್ಣ ನಾವು.
ಮಾರ್ನಿಂಗ್ ಏನಾದ್ರ ಟಾನಿಕ್ ಗಿನಿಕ್ ಕೊಡ್ತೀರಣ್ಣ ಅಂದ್ರೆ ಫುಡ್?
ಹಾಂ ಅಣ್ಣ, ಅಷ್ಟ ಕೊಡ್ತೀವಣ್ಣ.
ಹ್ಞೂ ಹ್ಞೂ ಏನಣ್ಣ?
ಮಿನರಲ್ ಮಿಕ್ಸರ್ ಪೌಡ್ರ್ ಐತಣ್ಣ ಡೈರಿ ವತಿಯಿಂದ, ಅದನ್ನ ಹಾಕ್ತೀವಣ್ಣ. ಮುಂಜಾನೆ ಒಮ್ಮೆ ದಮ್ಮ ಚೆನ್ನಿ ಕೊಡ್ತೀವಣ್ಣ. ಚಿನ್ನಿ ಕೊಟ್ಟ ನೀರು ಕುಡಿತೀವಣ್ಣ. ನೀರು ಕುಡಿಸಿ
ಇವು ಹಾಲು ತಗೊಂಡು ಹೋಗೋಕೆ ಏನು ಮಾಡಿರಣ್ಣ?
ಸೈಕಲ್ ಮಾತ್ರ ಐತಣ್ಣ.
ಪಾಕೆಟ್ ಹೆಂಗೆ ಮಾಡಿ ಮಾಡಿ ಮನ್ಯಾಗ ಮಾಡ್ತೀರಣ್ಣ?
ಹಾಂ ಅಣ್ಣ, ಹೀಟ್ ಮಿಷನ್ ಐತಣ್ಣ, ಅದ್ರಲ್ಲೇ ಮಾಡ್ತೀವಣ್ಣ.
ಒಂದು ದಿವಸಕ್ಕೆ ಕೆಲಸ ಅಂದರೆ ಎಷ್ಟು ತಾಸು ಬರುತ್ತಣ್ಣ ಈ ಎಮ್ಮಿಲೆ ನಿಮಗೆ?
ಒಂದು ದಿನಕ್ಕಣ್ಣ ಎಂಟು ಭಾಳ ನಾಲ್ಕು ನಾಲ್ಕು ಆರು ಏಳು ತಾಸು ಬರ್ಬೋದಣ್ಣ.
ನಿಮಗೆ ಬೇರೆ ಕೆಲಸ ಕಂಪೇರ್ ಮಾಡಿದರೆ ಇದು ಒಂದು ಎಮ್ಮಿ ಫಾರ್ಮ್ ಬಗ್ಗೆ ಏನು ಅನ್ಸತ್ತಣ್ಣ ನಿಮಗೆ?
ಅಣ್ಣ ಇಲ್ಲಿ ಬೈ ಇಲ್ಲಿ ಪರ್ಫಾರ್ಮ್ ಅಂದ್ರೆ ಅಣ್ಣ ಮನೆ ಬಿಟ್ಟು ಹೊರಗೆ ಆಗಂಗ ಅನ್ಸಲ್ಲ ಅಣ್ಣ. ಬಿಸ್ಲಾಗ ಹೋಗಲ್ಲ, ಏನಿಲ್ಲ, ಬರೀ ನೆಳ್ಳ ಅಂತ ತೆಗ್ದಣ್ಣ.
ಒಂದು ದಿವ್ಸ ನಿಮಗೆ ಏನಾರ ಕೆಲಸ ಇದ್ರೆ ಹೊರಗೆ ಹೋದ್ರೆ ಎಮ್ಮಿನ ಹೆಂಗಂತೆ ಮೇಂಟೈನ್?
ಇಲ್ಲ ಅಣ್ಣ, ಎಲ್ಲಿ ಹೋಗಕ್ ಬರಲ್ಲ ಅಣ್ಣ, ಬಿಡಕ್ಕೂ ಬರಲ್ಲ ಅಣ್ಣ. ಮತ್ತೆ ಅದು ನಮ್ಮ ಗತೆ ಪ್ರಾಣಿ ಅಲ್ಲಣ್ಣ. ನಾವು ಮನುಷ್ಯ ಅವು ಮನುಷ್ಯ ಐತಿ, ಎಲ್ಲಿ ಹೋಗಕ್ ಬರಲ್ಲ ಅಣ್ಣ.
ಮೊದಲು ನಾವು ಇಬ್ಬರ ಗಂಡ ಹೆಂಡತಿ ಹಿಂಡ್ತಿದ್ದೇವ್ರಿ. ಇಕ್ಕಟ್ಟ ಅವ ನಮ್ಮ ಹುಡುಗನ ಕಲ್ಕೊಂಡು ಎಲ್ಲ ಇಕ್ಕಟ್ಟ ಈಗ ಬರೇ ಒಂದು ಎರಡು ಅಷ್ಟ ರೀ. ಈಗ ನಾವು ಗಂಡ ಹೆಂಡತಿ ಬಿಟ್ಟೇವ್ರಿ. ಈಗ ಒಂದು ಆಳ ಕ ಇಟ್ಕೊಂಡಾನ್ರಿ ಒಂದು ಈಗ ನಾಲ್ಕು ತಿಂಗ್ಳು ಆತ್ರಿ. ಈ ಕಡೆಯಿಂದ ಅವನ ಬ ಜಾಸ್ತಿ ಅವ್ನ ಊರಿಗೆ ಹೋಗ್ಯಾನ್ರಿ ಈಗ ರೀ. ಹೋದ್ರುನು ಮತ್ತು ನಮ್ಮ ಹುಡುಗನ ಹಿಂಡ್ತಾನ್ರಿ ಜಾಸ್ತಿ. ನಾ ಒಂದು ಹಿಂಡ್ತೀನಿ ರೀ ಅಷ್ಟ ರೀ. ಒಂದು ಎರಡು ಅಷ್ಟ ರೀ.
ಅಂದ್ರೆ ನಿಮ್ಮ ಹುಡುಗ ಇದೊಂದು ಎಮ್ಮಿ ಫಾರ್ಮ್ ಮಾಡ್ಯಾನಲ್ರಿ, ನಿಮಗೆ ನಿಮಗೆ ಏನು ಅನ್ಸತ್ರಿ ಇದ್ರ ಬಗ್ಗೆ?
ಹ್ಞೂ ರೀ. ಏ ಭಾಳ ಚಲೋ ಆಗೈತ್ರಿ, ಭಾಳ ಒಳ್ಳೇದಾಗೈತ್ರಿ. ಆ ಎಲ್ಲೆಲ್ಲಿ ಹೋಗುದಿಲ್ರಿ, ಆದ್ರ ಮಾಡ್ತಾನ್ರಿ ಅವನ ಒಬ್ಬನ ಮಾಡುದ್ರಿ, ಹಿಂಡುದು ಎಲ್ಲ ಮಾಡ್ತಾನ್ರಿ. ಆದ್ರ ನಮ್ಮ ಮನಿಯವ್ರು ಹೆಂಡಿ ಮಾಡ್ತಾರ್ರಿ. ಹೆಂಡಿ ಮಾಡುದು ಅವನ ರೀ. ಮತ್ತು ನಮ್ಮವ್ವ ನಮ್ಮ ಅಪ್ಪಗೆ ಭಾಳ ಆಕತ್ ಬಾ ಅಂತೇಳಿ ನಮ್ಮ ಹುಡುಗನು ಹೆಂಡಿನೂ ಎತ್ತಿ ಒಗಿತಾನ್ರಿ.
ಹ್ಞೂ.
ಮತ್ತು ಈಗ ನಾವು ಮಾಡೋದೆಲ್ಲ ಮಾಡ್ತೇವ್ರಿ ನಾವು. ಆದ್ರ ನಮ್ಮ ಮನಿಯವ್ರು ಹಾಲು ಹಾಕಿ ಬರ್ತಾರ್ರಿ. ಇವನ ಮತ್ತು ಅವ ಹಾಲು ಹಾಕುದು ಎಲ್ಲಾರ ಎಮ್ಮಿ ತರುದು ಅದು ಬಂತಂದ್ರ ಇವನ ನಮ್ಮ ಹುಡುಗನ ಹಾಕಿ ಬರ್ತಾನ್ರಿ ಹೋಗಿರಿ.
ಏನು ಒಮ್ಮೊಮ್ಮೆ ಮತ್ತು ಒಟ್ಟು ಮೇವು ಕೊಡ್ಕೋದು ಎಲ್ಲ ಮಾಡ್ತಾನ್ರಿ. ಮತ್ತೆ ಈಗ ಚಲೋ ಆಗಿಂದ ಮತ್ತೊಂದು ದೊಡ್ಡ ಮಿಷನ ತೊಗೊಂಡಾನ್ರಿ, ಒಂದು ಲಕ್ಷ ಕೊಟ್ರಿ ಯಾವ್ದನ್ನ. ಈಗ ಮತ್ತು ಚಲೋ ನಡ್ದೈತ್ರಿ ಈಗೆಲ್ಲ. ಇದನ್ನ ಮೇವು ಒತ್ತುದು ಒತ್ತುದು ಆಕಿತ್ತಂತೆ. ಈಗ ಮೇವು ಸಣ್ಣ ಮಿಷನ್ ಆಗಿತ್ರಿ ಇದು. ಈಗ ಈಗ ಮತ್ತೆ ದೊಡ್ಡ ಮಿಷನ ತೊಗೊಂಡಾನ್ರಿ.
ಮೊದಲು ಏನು ಮಾಡ್ತಿದ್ರಿ ನೀವು ಇದು ಮಾಡೋಕ್ಕಿಂತ ಮುಂಚೆ?
ಏ ಅವ ಸಾಲಿಗೆ ಹೋಗ್ತಿದ್ದನ್ರಿ ಅಟ. ನಾವು ಅಟ ಗಂಡ ಹೆಂಡತಿ ಮಾಡ್ಕೋತ ಮನ್ಯಾಂದ ಅಟ ಜವಾರಿ ಎಮ್ಮಿ ಅಟ್ ಹಿಂಡ್ಕೋದು ಮಾಡೋದು ಮಾಡ್ತಿದ್ದೇವ್ರಿ ನಾವು. ಈ ಜವಾರಿ ಎಮ್ಮಿ ಹಿಂಡುದು ಮಾಡುದು ಮಾಡಾನಂತಲೇ ಒಂದಿಟ್ಟು ಊರಾಗ ಅಟ್ ಒಂದ್ ಎರಡು ಮನಿ ಹಾಲು ಕೊಡುದು, ಒಂದಿಟ್ಟು ಬೆಣ್ಣೆ ಕೊಡುದು ಮಾಡ್ತಿದ್ದೇವ್ರೆ. ಇರ್ಲಿ ಆಳಪ್ಪ ನೀನು ಒಬ್ಬನಾದಿ ಅಂತೇಳಿ ನಾವು ಬ್ಯಾಡ ಅಂತೇಳಿ ಅಂದೇವ್ರೆ. ಒಂದ್ ಎರಡು ಎತ್ತು ಅಟ್ಟ ಇದ್ದು ರೀ ನಮ್ಮ.
ಹಾಂ.
ಅವನ ಎತ್ತು ಕೊಟ್ಟು ಒಂದು ಆಕಳ ತಂದೇವ್ರಿ. ಆಕಳ ತರೋಣಂತಲೇ ಆಕಳ ಏನು ನಮಗೆ ಬಗೆಹರಿಸ್ಲಿಲ್ರಿ. ಅದು ಆಕಳನ ಮಾಡ್ಬೇಕಂದೇವ್ರಿ. ಏನು ಓದ್ಯಾಕತ್ರಿ ಬ್ಯಾಡ ಅಂತ ತಾಯಿ ಮಗನು ಹಿಂಡಾಕ ಹೋದೇವಿ. ಆಕಳಿ ನಮ್ಗೇನು ಬಗೆಹರಂಗ್ಲಪ್ಪ ಬ್ಯಾಡಪ್ಪ ಅಪ್ಪಿ ಅಂದೇವ್ರಿ. ಅನ್ನನಂತಲೇ ಬ್ಯಾಡ ಬಗೆಹರಿಯಂಗಿಲ್ಲ ಅನ್ನನಂತಲೇ ನಾವು ಮತ್ತು ಎಮ್ಮಿನ ಒಂದೊಂದು ಒಂದೊಂದು ಎಮ್ಮಿ ತಂದೇವ್ರಿ. ಮತ್ತು ಸಾಗ ಆತ್ರಿ, ಚಲೋ ಆತ್ರಿ, ನಡೀತ್ರಿ ಈಗ ಆಟ. ಒಂದು ಎಮ್ಮಿಲಿತ್ರ ಎರಡು ಎಮ್ಮಿ, ಎರಡು ಎಮ್ಮಿಲಿತ್ರ ಮೂರು ಎಮ್ಮಿ, ನಾಲ್ಕು ಎಮ್ಮಿ, ಐದು ಎಮ್ಮಿ. ಮತ್ತು ಸಿದ್ದೇಶ್ವರ ಪುಣ್ಯಲಿಂತ್ರ ಚಲೋನ ಆತ್ರಿ. ಮತ್ರಿ ಮೇವಿಲ್ಲ ಹೆಂಗೆ ಮಾಡೋದಪ್ಪ ಬ್ಯಾಡಪ್ಪ ಅಂದೇವ್ರಿ ನಾವು ನಮ್ಮ ಹುಡುಗಗ. ಏ ನಾ ಎಮ್ಮಿನ ಮಾಡ್ತೀನಿ, ದನಾನ ಮಾಡ್ತೀನಿ, ನಾ ಇಲ್ಲೇ ನೋಡ್ಕೊತ ಹೋಗ್ತೀನಿ. ಈಗ ಮತ್ತೆ ಚಲೋ ಆಗೈತ್ರಿ. ಅವ ಏನ ಯಾರಿಗೆ ಹೇಳುದಿಲ್ಲ, ತಾ ಅನ್ನೋದಿಲ್ಲ, ಏನಿಲ್ಲ, ಭಾಳ ಸಂತೋಷದಿಂದ ನಡ್ಸ್ಯಾನ್ರಿ. ಏನ ಹತ್ತು ಹದಿನೈದು ಎಮ್ಮಿ ಹಿಂಡ್ತಾನ್ರಿ ತಾನ, ಒಬ್ಬನ ಹಿಂಡ್ತಾನ್ರಿ. ಎಮ್ಮಿ ಆಟ ನಾವು ಆಟ ಹಿಂಡ್ತೀನಿಪ್ಪ ನಿಂಗೂ ಆಟ ಆಸರ ಆಕತ್ ಅಂತೇಳಿ ಒಂದು ಐದಾರು ತಿಂಗಳು ಆತ್ರಿ. ಒಂದು ಎಂಟು ತಿಂಗಳ ಹಿಂಡುದು ಬಿಟ್ಟನ್ರಿ. ಗೊತ್ತಾಗಿದ್ದಿಲ್ಲ, ಹಿಂಡ್ತಿದ್ದಿಲ್ರಿ ಅವ ರೀ. ಈ ಕಡೆಯಿಂದ ನಾ ಹಿಂಡಾಕ ಕಲ್ಕೊಂಡು ತಾನ ರೀ. ಹಿಂಡ್ತಿದ್ದಿಲ್ರಿ ಮೊದಲ. ಈಗ ಹಿಂಡಾಕ ಕಲ್ಕೊಂಡು ತಾನ ಯಾರಿಗೆ ಹೇಳಾರ್ದ ತಾನ ಹಿಂಡ್ತಾನ್ರಿ. ಆಳ್ಯಾರು ಒಮ್ಮೆ ಇರೋರು, ಒಮ್ಮೆ ಹೋಗಾರು, ಒಮ್ಮೆ ಕೈ ಕೊಡೋರ ಮಾಡವ್ರೇ ರೀ ಅವ್ರ ಕೆಲಸ ಅದು. ನಮ್ಮನ್ನ ನಾವು ಹೊಡಿತೇವ್ರಿ ಹಂಗ. ನಾಲ್ಕು ಮಂದಿ ರೀ, ನಾಲ್ಕು ಮಂದಿ ನಡ್ಸೇವ್ರಿ ಒಟ್ಟು. ದೇವ್ರಿ ಹದಿನೈದು ಲೀಟ್ರ, ಇಪ್ಪತ್ತು ಲೀಟ್ರ, ಹಂಗ ಮೂವತ್ತು ಲೀಟ್ರ, ಈಗ ಹಂಗ ಒಂದು ನೂರ ಹತ್ತು ಲೀಟ್ರ, ಒಂದು ನೂರ ಇಪ್ಪತ್ತು ಲೀಟ್ರ ಹಂಗೆ ನಡ್ದೈತ್ರಿ. ಸಾಕು ಆಗೈತ್ರಿ. ಚಲೋ ಹುಲ್ ಮೇವು ಹಚ್ಚೇವಿ, ಒಂದು ಒಂದಿಟ್ಟು ಶೇಂಗಾ ಹಾಕೇವಿ, ಒಂದು ಎಕರೆ ಕಬ್ಬು ಹಚ್ಚೇವಿ. ಎಲ್ಲ ಚಲೋ ಆಗೈತೆಪ್ಪ. ಏನು
ವರ್ಷ ಪೂರ್ತಿ ಹುಲ್ ಮೇವು ಬೇಕೇನ್ರಿ ನಿಮಗೆ?
ಹಾಯ್ ಬೇಕಾರಿ ಹುಲ್ ಮೇವು. ಹುಲ್ ಮೇವು ಇಲ್ಲ ಕೆಲಸನೇ ಇಲ್ರಿ.
ಒಣ ಕಣಿಕಿ ಒಂದು ಎರಡು ಹೋದ ವರ್ಷ ಎರಡು ಲಕ್ಷ ಗಂಟ್ಲೆ ತೊಗೊಂಡಿದ್ದೇವ್ರಿ ಒಣ ಕಣಿಕಿ ರೀ. ಈ ವರ್ಷ ಒಂದು ದೀಡ್ ಲಕ್ಷ ತನ ತೊಗೊಂಡೇವ್ರಿ. ದೀಡ್ ನೂರು ಲೀಟ್ರ್ ಗಂಟ್ಲೇನು ಹೋಕ ಬಿಡ್ರಿ ಹಾಲು ಈಗ. ಅದೆಲ್ಲ ನಾವು ಹೆಂಗೆ ಫುಡ್ ಹಾಕ್ತೇವೆ ಹಂಗೆ ಚಲೋ ಆಗೈತ್ರಿ. ನಾವು ಹೆಂಗೆ ಹೆಂಗೆ ಹಾಕ್ತೇವಿ ಹೆಂಗೆ ಇದ್ದಂಗೆ ನಡ್ದೈತ್ರಿ ಈಗ ಎಲ್ಲ ಒಳ್ಳೇದಾಗೈತ್ರಿ. ಏ ಡಾಕ್ಟ್ರುಗಳು ಬಂದ್ರೂ ಒಂದಿಟ್ಟು ಎಮ್ಮಿಗೇನ ಅಷ್ಟೇನು ಇದು ಇಲ್ರಿ, ಭಾಳ ಚಲೋ ರೀ ಎಮ್ಮಿದು. ಆಕಳ್ದ ನೋಡ್ರಿ ಇನ್ನ ಕೆಚ್ಚಲು ಬಾವು ಬಂತ ಅದು ಬಂತ ಇದು ಬಂತ ಅಂತಾರೆ ಯಾರೀ. ಅಂದ್ರ ಅದಾವ್ರಿ ಅವು ಆಕಳು ಅದಾವ್ರಿ. ಒಂದು ಎರಡು ಜಾರ್ಸಿ ಆಕಳ ಅದಾವ್ರಿ, ಒಂದು ಕಿಲಾರಿ ಆಕಳ ಐತ್ರಿ. ಮತ್ತು ಇವು ಕರ್ನಾಲಿಗೆ ಇದಾವ್ರಿ, ಮೂರಾನು ಅದಾವ್ರಿ. ಏನು ಅದೇನು ಒಂದು ಎಂಬತ್ತು ತೊಂಬತ್ತು ತಿಂಗ್ಳಿಗೆ ಬಂದ ಬರ್ತೈತ. ಎಲ್ಲ ತ ಖರ್ಚು ತೆಗೆದ್ನು ಒಂದು ಲಕ್ಷ ತನನು ಉಳಿತೈತಿ. ಏನೆಲ್ಲ ಖರ್ಚು ತೆಗೆದು
ಮತ್ತು ಸೆಗಣಿ ಅವು ಏನು ಮಾಡ್ತೀರಿ?
ಸೆಗಣಿ ಅದನ್ನು ಕೊಡ್ತೇವಿ. ಒಂದು ಎರಡು ತಿಂಗ್ಳಂದ್ರೆ ಅದು ಒಂದು ಐವತ್ತು ಸಾವಿರ ಎಪ್ಪತ್ತು ಸಾವಿರ ತನಾನು ಆಗತ್ತೆ. ಎರಡು ತಿಂಗಳಿಗೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ತನಕನು ಹೋಕತಿ ಗೊಬ್ಬರ ಸೆಗಣಿ. ಇಲ್ಲ ಐತಿ ಮಿಷನ್ ಅಲ್ಲಿ ಅದರಲ್ಲಿ ಮಿಷನ್ಲೆ ಎಲ್ಲ ಮತ್ತು ಎಲ್ಲ ಸಣ್ಣ ಮಿಷನ್ ಒಂದು ನೀರು ತುಂಬ್ಸಾಕ್ರಿ, ಇದನ್ನ ಎಮ್ಮಿ ಮೈ ತೊಳ್ಯಾಕ್ರಿ, ಎಲ್ಲ ಒಳ್ಳೇದಾಗೈತ್ರಿ. ಭಾಳ ಚಲೋ ಆಕತ್ರಿ ಎಲ್ಲ. ಒಟ್ಟು ಒಟ್ಟು ಕರೆಂಟ್ ಇದ್ದಾಗ ಎಲ್ಲ ಚಲೋ ಮಾಡ್ಬೇಕು ಮಾಡಿ ಬಿಡ್ತೇವ್ರಿ ಒಟ್ಟು ರೀ. ಹುಲ್ ಮೇವು ಹಚ್ಚೇವ್ರಿ. ಏನು ಮಂದಿ ಕೈಯಾಗ ಹೋಗುದು ಏನು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಕೊಡ್ತಾರ, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರ ಅನ್ನೋದು ಏನಂತ ಹೇಳಿ ಇದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂದ್ರ ನಮ್ಮ ಹುಡುಗ ರೀ.
ಹ್ಮ್.
ಈಗ ಇದು ಒಳ್ಳೇದಾಗೈತ್ರಿ, ಈಗೆಲ್ಲ ಚಲೋ ಆಕೈತ್ರಿ.